मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶೇಷ ಅಂದ್ರೆ, ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಅಬ್ಸರ್ವೇಷನ್, ಅಂದ್ರೆ ನಿವೃತ್ತ ನ್ಯಾಯಮೂರ್ತಿಯ ಕೇಸನ್ನ ಹೈಕೋರ್ಟ್, ದೆಹಲಿ ಹೈಕೋರ್ಟ್ ಕೇಸನ್ನು ಕೇಳ್ತಾರೆ ಸುಪ್ರೀಂ ಕೋರ್ಟ್ ಕೇಸ್. ದೆಹಲಿಯ ಕಾರ್ಮಿಕರಿಗೆ ಶೆಲ್ಟರ್ ಕೊಡ್ತಕ್ಕಂಥ ವಿಚಾರದಲ್ಲಿ ಒಂದು ಅಬ್ಸರ್ವೇಷನ್ ಮಾಡ್ತಾ ಇತ್ತು. ಏನು ಅಂತಂದ್ರೆ ಅಬ್ಸರ್ವೇಷನ್, ಸರ್ಕಾರಗಳು, ರಾಜಕೀಯ ಪಕ್ಷಗಳು ಘೋಷಣೆ ಮಾಡಿರ್ತಕ್ಕಂಥ, ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಫ್ರೀ ಬೀಸ್ ಇಂದ ನೀವು ಪ್ಯಾರಾಸೈಟ್ಸ್ ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ. ಪ್ಯಾರಾಸೈಟ್ಸ್ ಅಂದ್ರೆ ಏನು? ಪ್ಯಾರಾಸೈಟ್ಸ್ ಅಂದ್ರೆ ಪರಜೀವಿಗಳು, ಪರತಂತ್ರರು ಅಂತ ಹೇಳಿ ಅದನ್ನ ಕ್ರಿಯೇಟ್ ಮಾಡ್ತಾ ಇದಾವೆ ಈ ಸರ್ಕಾರಗಳು. ಇದು ನಿಲ್ಲಿಸ್ಬೇಕು, ಅವರಿಗೆ ಕೆಲಸ ಮಾಡಿ ಬದುಕುವಂತದನ್ನ ವ್ಯವಸ್ಥೆ ಮಾಡ್ಬೇಕು. ನಿಜವಾಗ್ಲೂ ಇದು ಸುಪ್ರೀಂ ಕೋರ್ಟ್ ಹೇಳ್ತಾರ ಮಾತಾ? ಇದು ನೀವು ಯಾವುದೇ ಗ್ರಾಮಕ್ಕೆ ಹೋಗಿ, ಯಾವುದೇ ಗ್ರಾಮ ಅಥವಾ ಜಿಲ್ಲೆಗೆ ಹೋದ್ರೆ ನಿಮಗೆ ಅಲ್ಲಿ ಯಾವುದೇ ಒಬ್ಬ ಭೂ ಮಾಲೀಕ, ಯಾವುದೇ ಒಂದು ತೋಟದ ಮಾಲೀಕ, ಜಮೀನಿನ ಮಾಲೀಕ ಮತ್ತು ಕೈಲಾಗದೇ ಇರೋರು ಅಂದ್ರೆ ಮನೆ ಕೆಲಸ ಮಾಡಕ್ಕಾಗದೇ ಇರೋರು, ಅದರಲ್ಲೂ ಉನ್ನತ ವರ್ಗದವರು 2% ಜನ, ಮತ್ತೆ ಇನ್ನು ಸಂಬಳದಾರರು, ಶ್ರೀಮಂತರುಗಳು ಈ ಮಾತನ್ನ ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇರ್ತಾರೆ ನೋಡಿ, ಸರ್ಕಾರ ಯೋಜನೆಗಳನ್ನ ಘೋಷಣೆ ಮಾಡ್ಬಿಡ್ತು, ಫ್ರೀ ಬೀಸ್ ಕೊಟ್ಬಿಡ್ತು, ನಮ್ಗೆ ಯಾರಿಗೂ ಕೆಲ್ಸಕ್ಕೆ ಬರ್ತಾ ಇಲ್ಲ, ಯಾರು ಜನ ಕೆಲ್ಸಕ್ಕೆ ಬರ್ತಾ ಇಲ್ಲ. ಒಂದು ನಾವಿಲ್ಲಿ ಗಮನಿಸ್ಬೇಕು, ಅಮೆರಿಕಾ ದೇಶದಲ್ಲಿ ಅವ್ರ ಕೆಲಸವನ್ನ ಅವರೇ ಮಾಡ್ಕೋಬೇಕು, ಮನೆ ಕೆಲಸನ ಅವರೇ ಮಾಡ್ಕೋಬೇಕು, ಅವ್ರ ಮನೆಗೆ ಅವರೇ ಪೇಂಟ್ ಹೊಡ್ಕೋಬೇಕು, ಅವರೇ ಕೆಲಸಗಳನ್ನ ಮಾಡ್ಬೇಕು. ಅಲ್ಲಿ ಯಾಕೆ ಕೆಲಸದವ್ರು ಇದಾರೆ, ಇದ್ರು ಅವ್ರನ್ನ ಯಾಕೆ ಕರೆಯಲ್ಲ ಅಂದ್ರೆ ಅತ್ಯಂತ ದುಬಾರಿ, ಅವ್ರಿಗೆ ನೀವು ಜಾಸ್ತಿ ಕೂಲಿಯನ್ನ ಕೊಡ್ಬೇಕು. ಭಾರತದಲ್ಲಿ ನೀವು ಕಡಿಮೆ ಕೂಲಿ ಕೊಟ್ಟು ಜಾಸ್ತಿ ಕೆಲಸ ಮಾಡಿಸೋದು. ಯಾವ ಮಟ್ಟಕ್ಕೆ ಜಾಸ್ತಿ ಕೆಲಸ ಮಾಡ್ತಂದ್ರೆ ಅವ್ರ ಮನೆ ಕಕ್ಕಸ್ ತೊಳಸಿ ಆ ಕಕ್ಕಸನ್ ತಲೆ ಮೇಲೆ ಹೊರಿಸಿ ಅವ್ರನ್ನ ದುಡಿಸ್ಕೊಂಡಿರ್ತಕ್ಕಂಥ ಘಟನೆ ಇವತ್ತಿಗೂ ನಡೀತಾ ಇದೆ. ಅಷ್ಟ್ರ ಮಟ್ಟಿಗೆ ನಮ್ಗೆ ಗುಲಾಮ್ರು ಬೇಕು, ನಮ್ಗೆ ಗುಲಾಮರನ್ನ ಸೃಷ್ಟಿ ಮಾಡ್ಬೇಕು. ಗುಲಾಮರನ್ನ ಸೃಷ್ಟಿ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸರ್ಕಾರ ಅವರಿಗೆ ಯಾವುದೇ ನೆರವನ್ನ ಕೊಡಬಾರ್ದು.
ನೋಡಿ, ಯಾರಿಗೆ ನೋಡಿ, ಇದು ಬಹಳ ಸ್ಪಷ್ಟವಾಗಿದೆ. ಸುಪ್ರೀಂ ಕೋರ್ಟ್ ಏನನ್ನ ಹೇಳ್ತಾ ಇದೆ? ಯಾಕೆಂದ್ರೆ ಸರ್ಕಾರ ಈಗಿನ ಸರ್ಕಾರಕ್ಕೆ ಸರ್ಕಾರದ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕೆ ಶರಣಾಗೋಗಿದೆ, ಸರೆಂಡರ್ ಆಗೋಗಿದೆ. ಸುಪ್ರೀಂ ಕೋರ್ಟ್ ಕೂಡ ಕೇಂದ್ರ ಸರ್ಕಾರಕ್ಕೆ ಗುಲಾಮ ಆಗಿದೆ ಅನ್ನೋದಕ್ಕೆ ಇದು ಬಹಳ ಸ್ಪಷ್ಟ. ಈ ರೀತಿಯ ಪದಗಳನ್ನ ನಾನು ಬಳಸಬೇಕಾದ್ರೆ ಅಂದ್ರೆ ಯಾವ ರೀತಿ ನಾವು ಇಲ್ಲಿ ಮಾತನಾಡ್ಬೇಕು ಅನ್ನೋದು ಇಲ್ಲಿ ಬಹಳ ಮುಖ್ಯ. ಸುಪ್ರೀಂ ಕೋರ್ಟ್ ಈ ರೀತಿ ಮಾತನಾಡ್ಬೇಕಾ ಅಂತ ಹೇಳಿ, ಯಾಕಂದ್ರೆ 2013ರಲ್ಲಿ ಇನ್ನೂ ಬಿಜೆಪಿ ಸರ್ಕಾರ ಬಂದಿರಲ್ಲ. ಆಗ ಫ್ರೀ ಬೀಸ್ ನ ಅಟ್ಯಾಕ್ ಮಾಡಕ್ಕೆ ಇದೇ ಬಿಜೆಪಿ ಅಟ್ಮಾಸ್ಫಿಯರ್, ಬಿಜೆಪಿಯ ವಾತಾವರಣ ಒಂದು ಅರ್ಜಿನ ಸುಪ್ರೀಂ ಕೋರ್ಟ್ ತಗೊಂಡೋಗುತ್ತೆ. ಅವ್ರಿಗೆ ಬಿಜೆಪಿ ಮತ್ತು RSSಗೆ ಏನಾದ್ರೂ ಮಾಡಿ ಕೇರಳ ಮತ್ತು ತಮಿಳುನಾಡಲ್ಲಿ ನಮ್ಮ ದೇಶವನ್ನು ಹೊಡಿಬೇಕು, ಅಲ್ಲಿ ಅಧಿಕಾರವನ್ನು ಸ್ಥಾಪನೆ ಮಾಡ್ಬೇಕು ಅನ್ನೋ ಅವರ ಕನಸು. ಮನಸ್ಸಲ್ಲೂ ತಮಿಳ್ನಾಡು ತಮಿಳ್ನಾಡು ಕೇರಳ ತಮಿಳ್ನಾಡು ಕೇರಳ ಅಂತ ಹೇಳಿ ಕನಸು ಕಾಣ್ತಾ ಇರ್ತಾರೆ. ಅವರ ಕನಸು ಯಾವತ್ತೂ ನಡೆಯೋಲ್ಲ, ನೆರವೇರಲ್ಲ, ಅದು ಬೇರೆ ಪ್ರಶ್ನೆ. ಯಾಕೆಂದ್ರೆ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ ಇಲ್ಲೆಲ್ಲ ಕೂಡ ಇದು ಮುಖ್ಯವಾಗಿ ಇದು ಯಾವುದು ಅಂತಂದ್ರೆ ದ್ರಾವಿಡ ನಾಡು ಅಂತ ಕರಿತೀವಿ. ಈ ದೇಶದ ಮೂಲ ನಿವಾಸಿಗಳು. ಇವತ್ತು ನಾವು ಮೂಲ ನಿವಾಸಿಗಳು ಮತ್ತು ವಲಸಿಗರ ಬಗ್ಗೆ ನಾವು ಯೋಚನೆ ಮಾತಾಡ್ಬೇಕಾದ್ರೆ, ವಲಸಿಗರಿಗೆ ಸರಪಳಿ ಹಾಕಿದ್ದು ಕಳಿಸಿದ್ನ ಬಹುತೇಕರು ಎಂಜಾಯ್ ಮಾಡಿದ್ರು, ಅದನ್ನ ಸಮರ್ಥಿಸ್ಕೊಂಡ್ರು. ಏ ಕಳ್ತನ ಮಾಡಿ ಹೋಗಿದ್ರು ಅವ್ರಿಗೆ ಸರಪಳಿ ಹಾಕ್ತಾನೆ ಸನ್ಮಾನ ಮಾಡ್ಬೇಕಾ ಅಂತ ನನಗೆ ಕೆಲವರು ಟ್ವೀಟ್ ಮಾಡಿದ್ರು, ಕಮೆಂಟ್ ಮಾಡಿದ್ರು. ಆದ್ರೆ ನಮ್ ದೇಶಕ್ಕೆ ಬಂದ ವಲಸಿಗರು, ಅಕ್ರಮ ವಲಸಿಗರು ಯಾರು ಗೊತ್ತಾ ನಿಮ್ಗೆ? ಬಹುತೇಕರು ನಿಮಗೆ ಗೊತ್ತಿರಲ್ಲ, ಹೇಳಿರಲ್ಲ, ನಿಮ್ಗೆ ಓದಿರಲ್ಲ. ಯಾಕಂದ್ರೆ ನೀವು ಓದಿರೋದು ವಾಟ್ಸಪ್ ಯೂನಿವರ್ಸಿಟಿ. ನಮ್ಮ ವಾಟ್ಸಪ್ ಯೂನಿವರ್ಸಿಟಿಯ ರಾಷ್ಟ್ರೀಯ ವೈಸ್ ಚಾನ್ಸಲರ್ ಪ್ರಧಾನಿ ನರೇಂದ್ರ ಮೋದಿ ಇವರು ಹೇಳ್ತಾ ಇರ್ತಾರೆ. ಮೊದಲು ಇವರೇ ಈ ಅರ್ಜಿನ ಹಾಕ್ಸಿದ್ದು, ಈ ರಾಷ್ಟ್ರೀಯ ವೈಸ್ ಚಾನ್ಸಲರ್ ವಾಟ್ಸಪ್ ಯೂನಿವರ್ಸಿಟಿ. ಇದುವರೆಗೂ ನಾನು ಈ ಕಾರ್ಯಕ್ರಮ ಮಾಡಕ್ ಮುಂಚೆ ಫೇಸ್ಬುಕ್ ಅಲ್ಲಿ ನಾನು ಮಾತನಾಡ್ತಾ ಇದ್ದೆ. ಆ ಫೇಸ್ಬುಕ್ ಅಲ್ಲಿ ಕೆಲವು ನಾನು ಸಾಮಾನ್ಯವಾಗಿ ನಾವು ಸೋಷಿಯಲ್ ಮೀಡಿಯಾ ನಾನು ತೆಗೆದು ನೋಡಲ್ಲ, ಆದ್ರೆ ಇವತ್ತು ನೋಡಿದಾಗ ಅಲ್ಲಿ ಸಾಕಷ್ಟು ಚರ್ಚೆಗಳನ್ನ, ಈ ಬಗ್ಗೆ ಚರ್ಚೆಗಳು ನಡೆಸ್ತಾ ಇದೆ. ಅವ್ರು ಯಾರಿಗೂ ಅವ್ರಿಗೇನ್ ಕೆಲಸ ಅಂತಂದ್ರೆ, ಈ ಫೇಸ್ಬುಕ್ ಅಲ್ಲಿ ಟ್ವಿಟರ್ ಅಲ್ಲಿ ಬರೆಯೋರ್ಗೆ ಏನ್ ಕೆಲಸ ಅಂತಂದ್ರೆ, ಅವರು ನೀವ್ ಯಾವುದೇ ಒಂದು ಬಡವರ ಪರ, ಸಮಾಜದ ಪರ, ಸಮಾಜವಾದ, ಮಾನವೀಯತವಾದವನ್ನ ಮಾತನಾಡಿದ್ರೆ ನಿಮಗೆ ಕೌಂಟರ್ ಮಾಡೋದು, ಅಲ್ಲಿ ಹಿಂದುತ್ವವನ್ನ ಬರೆಯೋದು, ಇದು ಅವ್ರ ಕೆಲಸ. ಎಷ್ಟಪ್ಪ ಸಂಬಳ ಅವ್ರಿಗೆ ಅಂದ್ರೆ 25,000. ಸಂಬಳ ಯಾರು ಕೊಡ್ತಾರಪ್ಪ ಅಂತಂದ್ರೆ RSS. ಇನ್ಯಾರು ಕೊಡ್ತಾರಪ್ಪ ಅಂದ್ರೆ ಬಿಜೆಪಿಯ MLAಗಳು, ಬಿಜೆಪಿಯ MPಗಳು ಈ ಸಂಬಳವನ್ನು ಕೊಡ್ತಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಸ್ಟೋರಿ ಮಾಡ್ತೀನಿ. ಈಗ ಅದು ಹೊಸ ಕೆಲಸ ಏನು ಅಂದ್ರೆ, ಬಿಜೆಪಿ ಅಜೆಂಡಾವನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡೋದು, ಹಿಂದುತ್ವದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಪ್ರಚಾರ ಮಾಡೋದು. ಅದಕ್ಕೆ ಹೆಚ್ಚು ಯಾರು ಇದನ್ನ ತೊಡಗಿಸ್ಕೊಂಡ್ರೆ ಬಿಜೆಪಿಯ ಪಕ್ಷ, ಬಿಜೆಪಿ ಪಕ್ಷ. ಬಿಜೆಪಿ ಅಂದ್ರೆ ಏನು ಅಂದ್ರೆ ಬ್ರಾಹ್ಮಣರ ಜನರ ಪಕ್ಷ ಇದು. ನೀವು ಯಾವುದೇ ದೇಶದಲ್ಲಿ ಹೋಗಿ ಕೇಳಿ, ಬಿಜೆಪಿ ಅಂದ್ರೆ ಏನು? ಬ್ರಾಹ್ಮಣರ ಜನರ ಪಕ್ಷ. ಈ ಬ್ರಾಹ್ಮಣರು 2% ಇರೋದ್ರಿಂದ ಅವ್ರು ಹೆಚ್ಚೆಚ್ಚು ಜನರನ್ನ ಪ್ರಚಾರ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಏನ್ ಮಾಡೋದು, ಈಗ ಅವ್ರು ಕ್ಯಾಪ್ಚರ್ ಮಾಡೋದು ಯಾರನ್ನ ಅಂತಂದ್ರೆ ದಲಿತರನ್ನ, ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತರನ್ನ ಕ್ಯಾಪ್ಚರ್ ಮಾಡಿ, ಮುಸ್ಲಿಮ್ಸ್ ಕೂಡ ಅವ್ರು ಕ್ಯಾಪ್ಚರ್ ಮಾಡಿ ಇಟ್ಕೊಂಡು, ಸೊ ಅವ್ರಿಗೆ ಈ ಪ್ರಾಪಗಂಡವನ್ನ ಹೇಳ್ತಾ ಹೋಗ್ತಾರೆ. ದೇಶವನ್ನ ಒಡೆಯುವ, ಮನುವಾದವನ್ನ ಹೇರುವ, ಜಾತೀಯತೆಯನ್ನ ಹೇರುವ ಕೆಲಸವನ್ನ ಮಾಡ್ತಾರೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಈ ವಾಟ್ಸಪ್ ಯೂನಿವರ್ಸಿಟಿಯ ಒಂದು ಫೇಮಸ್ ಲೈನ್ ಅನ್ನ ತಗೊಂಡು ಬಂದಿದೆ. ಏನಂತಂದ್ರೆ, ನೀವು ಫ್ರೀ ಬೀಸ್ ನ ಕೊಟ್ರೆ ಜನ ಕೆಲಸ ಮಾಡಲ್ಲ ಅಂತ. ನಾನು ಒಂದ್ ಪ್ರಶ್ನೆ ಕೇಳ್ತೀನಿ ಸುಪ್ರೀಂ ಕೋರ್ಟ್ ಜಡ್ಜ್ಗೆ, ಏನು ಅಂತಂದ್ರೆ, ನೀವು ಅವ್ರಿಗೆ ಊಟ ಕೊಟ್ಬಿಟ್ರೆ 2 ಕೆಜಿ ಅಕ್ಕಿ ಅಥವಾ 5 ಕೆಜಿ ಅಕ್ಕಿ ಅಥವಾ 10 ಕೆಜಿ ಅಕ್ಕಿ ಕೊಟ್ಬಿಟ್ರೆ ಜನ ದುಡಿಯಲ್ಲ. ಹಾಗಾದ್ರೆ ಅವ್ರಿಗೆ 10 ಕೆಜಿ ಅಷ್ಟೇನಾ ಜೀವನ? ಹಂಗಾದ್ರೆ ಅವ್ರದ್ದು 10 ಕೆಜಿ ಅಷ್ಟೇನಾ ಜೀವನ ಅವ್ರದ್ದು? 10 ಕೆಜಿ ಅಷ್ಟೇ ಅಕ್ಕಿನ ಜೀವನ ಅದು? ಫ್ರೀ ಕೊಟ್ಬಿಡ್ತಾರೆ ಎಲ್ಲ, ನೀವು ಯಾರು ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಫ್ರೀ ಕೊಟ್ಬಿಟ್ರೆ ಹಾಗಾದ್ರೆ 10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ ಅಷ್ಟೇ ಜೀವನ. ಹೋಗ್ಲಿ, ಇನ್ನು 10 ಕೆಜಿನ ಇನ್ನೊಬ್ರು 2 ಫ್ಯಾಮಿಲಿ ಅಂತ ಡಿವೈಡ್ ಮಾಡ್ಕೊಂಡು ಇನ್ನು 10 ಕೆಜಿ ತರ್ತಾರೆ. ಆ 10 ಕೆಜಿ ಮಾರ್ತಾರೆ, ಆ ಮಾರಿ ದುಡ್ಡು ತಗೊಂಡ್ಬರ್ತಾರೆ ಅಂತ ಇಟ್ಕೊಳ್ಳಿ. ಏನು ಎಷ್ಟು ಸಿಗ್ಬೋದು? 1,500, 2,000 ಅಷ್ಟೇನಾ ಅವ್ರ ಜೀವನ? ಅಷ್ಟೊಂದು ಅವರು ಬದುಕ್ಬಿಡ್ತಾರ? ಒಬ್ಬ ಮನುಷ್ಯ ಅಂದ್ರೆ ಅವನಿಗೆ ಏನೇನಿರುತ್ತೆ, ಏನೇನೆಲ್ಲ ಖರ್ಚಿರುತ್ತೆ? ಬಟ್ಟೆ, ಸೋಪು, ಆಹಾರ, ಬೇರೆ ಬೇರೆ. ಬರೀ ಅಕ್ಕಿ ಸಾಕ? ಅಕ್ಕಿ ತಗೋ, ಸಾಂಬಾರ್ ತಿನ್ನಕ್ಕೆ ಏನ್ ಬೇಕು? ಸಾಂಬಾರ್ಗೆ ಏನೇನ್ ತರಕಾರಿ ಬೇಕು, ಖಾರ ಪುಡಿ ಬೇಕು, ಏನೆಲ್ಲ. ಅದ್ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಮಿಸ್ಟರ್ ಜಡ್ಜ್? ಯಾರು ಕೊಡ್ತಾರೆ ಇವೆಲ್ಲ? ಯಾರು ಕೊಡ್ತಾರೆ? ಈ ನಿಮ್ಗೆ ಅರ್ಜಿ ಹಾಕ್ಸ್ತಾರಲ್ಲ ಜನ, ಶ್ರೀಮಂತರು, ಮೇಲ್ವರ್ಗದವರು, ಉದ್ಯಮಿಗಳು ಈ ಸುಬ್ರಹ್ಮಣ್ಯ ಅಂತ ಹೇಳಿ ಈಗಾಗಲೇ L&T MD CEO ಒಂದಾಗ್ಲೇ ಒಂದ್ ಕಿತ 90 ಅವರ್ಸ್ ನ ಹೇಳಿ ಕಿತಾಪತಿ ಮಾಡಿದ್ರು. ಈಗ ಮತ್ತೊಂದು ಕಿತಾಪತಿ ಮಾಡಿ ಅದೇ ಕಿತಾಪತಿ ಮಾಡ್ತಾ ಇದಾರೆ ಆ ಸುಬ್ರಹ್ಮಣ್ಯ. ನಿಜವಾಗ್ಲೂ ಇವ್ರನ್ನ ಗಡೀಪಾರ್ ಮಾಡ್ಬೇಕು ಈ ದೇಶದಿಂದ. ಈ ಗಡಿ ಇವ್ರನ್ನ ಏನಂತಂದ್ರೆ ಈ ಫ್ರೀ ಬೀಸ್ ಇಂದ ಜನ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ. ಯಾರು ಹೇಳಿದ್ರು ಇವ್ರಿಗೆ ಫ್ರೀ ಬೀಸ್? ಫ್ರೀ ಇವ್ರ IT company ಯಾರು IT company ಕೆಲಸ ಮಾಡೋರಿಗೆ ಫ್ರೀ ಬೀಸ್ ಕೊಡ್ತಾರ? L&T manufacture workers ಕೊಡಲ್ಲ ಅಂತ ಹೇಳ್ತಾರೆ, ವರ್ಕರ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿ. ನೀವು ಅವ್ರು ಕೊಡೋ ಸಂಬಳ ಕೊಟ್ರೆ, ನಾನು ಆಗ್ಲೇ ಅಮೆರಿಕದ ಉದಾಹರಣೆ ಯಾಕೆ ಕೊಟ್ಟೆ ಅಂತಂದ್ರೆ, ನೀವು ಅವ್ರಿಗೆ ಒಬ್ಬ ಮ್ಯಾನ್ ಪವರ್ನ ನಮ್ಮ ದೇಶದಲ್ಲಿ ಇರೋಷ್ಟು ಮ್ಯಾನ್ ಪವರ್ ಇನ್ ಯಾವ ದೇಶದಲ್ಲೂ ಇಲ್ಲ. ಮನುಷ್ಯ ಮಾನವ ಸಂಪನ್ಮೂಲ ಅತ್ಯಂತ ದೊಡ್ಡ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲ ಕಾಪಾಡಬೇಕಾದದ್ದು, ಅದನ್ನ ಸಂರಕ್ಷಿಸಬೇಕಾದದ್ದು ಸರ್ಕಾರ, ಭಾರತ ಸರ್ಕಾರ ಮತ್ತು ಉಳಿದ ರಾಜ್ಯ ಸರ್ಕಾರಗಳ ಕರ್ತವ್ಯ. ಅವರ ಹಕ್ಕು, ಅವರ ಹಕ್ಕನ್ನ, ಕಾರ್ಮಿಕ ಹಕ್ಕುಗಳನ್ನ, ಎಲ್ಲ ಹಕ್ಕುಗಳನ್ನ ಕಿತ್ತಾಕದ್ಮೇಲೆ, ಅವರು ಕೊಡ್ಬೇಕಾದ PF, ವೈದ್ಯಕೀಯ ಸೌಲಭ್ಯಗಳನ್ನ ಕಿತ್ತಾಕದ್ಮೇಲೆ ಈಗ ಹೇಳ್ತೀರಾ ನೀವು ಕೆಲ್ಸಕ್ಕೆ ಸಿಗಲ್ಲ, ಕೆಲಸ ಸಿಗಲ್ಲ ಅಂತೇಳಿ. ಅವ್ರಿಗೆ ಕೆಲಸ ಕೊಡ್ಬೇಕಾದ ಸರಿಯಾದ ಸಂಬಳ, ಸರಿಯಾದ ಸೌಲಭ್ಯ, ಮೊದಲು ಎಲ್ಲದಕ್ಕಿಂತ ಹೆಚ್ಚಾಗಿ ಮರ್ಯಾದೆ, ಗೌರವವನ್ನ ಕೊಟ್ರೆ ಯಾಕೆ ಕೆಲ್ಸಕ್ಕೆ ಬರಲ್ಲ?
ನಿಮಗೆ ಕೆಲಸಗಾರರು ಬೇಕಲ್ಲ, ಗುಲಾಮರು ಬೇಕು. ನಿಮ್ಮ ಶ್ರೀಮಂತಿಕೆಯ ದರ್ಪವನ್ನ ತೋರಿಸ್ಕೊಳ್ಳೋಕೆ ನಿಮ್ಗೆ ಗುಲಾಮರು ಬೇಕು. ನಿಮ್ಮ ಹಣದ ದೌರ್ಜನ್ಯ ಮಾಡೋದಕ್ಕೆ ನಿಮ್ಗೆ ಗುಲಾಮರು ಬೇಕು. 90 ಗಂಟೆ ದುಡಿ, 70 ಗಂಟೆ ದುಡಿ, ಭಾನುವಾರ ದುಡಿ, ಇನ್ ಹೇಳಕ್ ದೌರ್ಜನ್ಯ ಅಲ್ವಾ ಇದು, ಅಮಾನವೀಯ ಅಲ್ವಾ ಇದು? ಇದನ್ನೇ ಹೇಳಕ್ ನಿಮ್ಗೆ ಗುಲಾಮರು ಬೇಕು. ಸೊ ಅದಕ್ಕೆ ನೀವು ಹೇಳ್ತೀರಾ ಜನ ಸರ್ಕಾರದ ಸ್ಕೀಮ್ಸ್ ಘೋಷಣೆ ಮಾಡ್ತವೆ, ಇದರಿಂದ ಜನ ಕೆಲ್ಸಕ್ಕೆ ಸಿಕ್ಕಲ್ಲ, ಕೆಲ್ಸಕ್ಕೆ ಸಿಕ್ಕಲ್ಲ. ನನ್ನ ಪ್ರಕಾರ ನಾನು ಓಡಾಡಿರೋ ಇಡೀ ರಾಜ್ಯದಲ್ಲಿ ಓಡಾಡ್ತಾ ಇರ್ತೀನಿ, ಜನ ಕೇವಲ 5 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿಯಿಂದ ಬದುಕಕ್ಕಾಗಲ್ಲ. ಬೇರೆ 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 ಬೇರೆಗೆ ಬೇಕಾಗುತ್ತೆ. ಎಜುಕೇಶನ್, ಹೆಲ್ತ್, ಊಟ ಮಾಡೋಕೆನೆ ಬೇರೆ. ದಿನ ಅನ್ನನೇ ತಿನ್ನಲ್ಲ ಯಾರು, ಅನ್ನ ತಿಂದೆ ಯಾರು ಬದುಕುತ್ತಾರೆ? ನಮ್ಮ ದೇಶದಲ್ಲಿ ಇರೋಷ್ಟು ಮಾಲ್ ನ್ಯೂಟ್ರಿಷನ್ ಅಂದ್ರೆ ಅಪೌಷ್ಟಿಕತೆ, ರಕ್ತಹೀನತೆ, ಅದಕ್ಕೆ ಕಾರಣ ನಾವು ಅವ್ರಿಗೆ ಸರಿಯಾದ ಆಹಾರ ಕೊಡ್ತಾ ಇಲ್ಲ. ನಮ್ಮ ದೇಶದ ಮೂಲಭೂತ ಹಕ್ಕುಗಳೇನು ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರಜೆಗಳಿಗೆ? ರೋಟಿ, ಕಪಡ, ಮಖಾನ್, ಇದು ನಮ್ಮ ದೇಶ ಕೊಡ್ಬೇಕಾಗುತ್ತೆ. ರೋಟಿ, ಕಪಡ, ಮಕಾನ್ ನಾವೆಲ್ಲರಿಗೂ ಕೊಟ್ಟಿದೀವಾ? ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತಾರಲ್ಲ, ಸುಪ್ರೀಂ ಕೋರ್ಟ್ ಜಡ್ಜ್ ಅದನ್ನು ಹೇಳ್ತಾರೆ, ಯಾರು ಅವ್ರ ಹೆಸರು ಗವಾಯಿ. ಈ ಗವಾಯಿ ಹೇಳ್ತಾರೆ, ನಾನು ಮಹಾರಾಷ್ಟ್ರ ಮೂಲದವನು, ಮಹಾರಾಷ್ಟ್ರದಲ್ಲಿ ಈಗ ಸರ್ಕಾರಗಳು ಘೋಷಣೆ ಮಾಡ್ದೋ ಜನ ಯಾರು ಕೃಷಿಗೆ ಬರ್ತಾ ಇಲ್ಲ ಅಂತ ಹೇಳಿ ಸ್ಕೀಮ್ಸ್ ಅನ್ನ. ಅದೇ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಸುಮಾರು 40 ಲಕ್ಷ ಲಾಡ್ಲಿ ಬೆಹನ ಯೋಜನೆಯನ್ನ ರದ್ದು ಮಾಡ್ತು. 40 ಲಕ್ಷ ಮಹಿಳೆಯರಿಗೆ ರದ್ದು ಮಾಡ್ತು. ಯಾಕೆ ರದ್ದು ಮಾಡ್ತು? ಯಾಕೆಂದ್ರೆ ಅವು ಫೇಕ್ ಅಕೌಂಟ್ ಆಗಿದ್ದು. ಚುನಾವಣೆ ಗೆಲ್ಲವರೆಗೂ ಈ ರೀತಿಯ ಯೋಜನೆಗಳನ್ನ ಘೋಷಣೆ ಮಾಡಿ ಬಿಜೆಪಿ ನಂತರ ಆ ಯೋಜನೆಗಳನ್ನ ಕೊಡಲ್ಲ. ಇದುವರೆಗೂ ಯಾವುದೇ ರಾಜ್ಯಗಳಲ್ಲೂ ಯೋಜನೆಗಳನ್ನ ಕೊಟ್ಟಿಲ್ಲ ಅದು ಬಿಜೆಪಿ. ನಿಜವಾಗ್ಲೂ ಜನರಿಗೆ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಕೊಡ್ತಾ ಇರೋದು ಯಾವ್ದಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಹೇಳ್ತಾರೆ ಒಂದು ವರ್ಡ್, ನುಡಿದಂತೆ ನಡೀತೇವೆ, ನಡೆದಂತೆ ನುಡಿತೇವೆ ಅಂತ. ಸೊ ಆದ್ರೆ ಬಿಜೆಪಿ ಏನ್ ಮಾಡುತ್ತೆ, ಅವರು ಸೇಮ್ ಯಥಾವತ್ ಕಾಂಗ್ರೆಸ್ನ ಯೋಜನೆಗಳನ್ನ ಘೋಷಣೆಗಳನ್ನ ಯಥಾಕೋತಾರೆ, ಕಾಪಿ ಮಾಡ್ತಾರೆ. ಬಿಜೆಪಿಯವರು ಘೋಷಣೆ ಮಾಡಿದ್ರೆ ಗ್ಯಾರಂಟಿ ಯೋಜನೆಗಳು ಚೆನ್ನಾಗಿದೆ, ಆದ್ರೆ ಅದೇ ಕಾಂಗ್ರೆಸ್ನ ಯೋಜನೆ ಮಾಡಿದ್ರೆ, ಘೋಷಣೆ ಮಾಡಿದ್ರೆ ಅದು ದೇಶಕ್ಕೆ ಹಾನಿ, ಆರ್ಥಿಕತೆಗೆ ಹಾನಿ ಮತ್ತು ಜನ ಸೋಮಾರಿ ಆಗ್ತಾರೆ. ಎಸ್, ನಿಜಾಲು ಜನ ಸೋಮಾರಿ ಆಗ್ತಾರೆ. ಕೆಲಸ ಎಲ್ಲಿದೆ? ಕೆಲಸ ಎಲ್ಲಿದೆ? ಸುಪ್ರೀಂ ಕೋರ್ಟ್ ಜಡ್ಜ್, ನಿಮ್ಗೂ ನೀವೇ ಹೇಳಿದಿರಾ, ಸುಪ್ರೀಂ ಕೋರ್ಟ್ ಜಡ್ಜ್ ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಹಣ ಕೊಡಕ್ಕೆ ಸರ್ಕಾರದ ದುಡ್ಡಿಲ್ಲ, ಆದ್ರೆ ಘೋಷಣೆಗಳನ್ನ ಬೇಕಾದಷ್ಟು ಘೋಷಣೆಗಳನ್ನ ಮಾಡ್ತಾರೆ. ಹಾಗಾದ್ರೆ ನಿಜವಾಗಿ ಘೋಷಣೆಗಳನ್ನ ಮಾಡಿಯೂ ಕೂಡ ಬಿಜೆಪಿ ಸರ್ಕಾರಗಳು ಬಿಜೆಪಿ ರಾಜ್ಯದಲ್ಲಿ ಹಣ ಕೊಡ್ತಾ ಇಲ್ಲ. ಹಣ ಕೊಡ್ತಾ ಇಲ್ಲ ಅಂತಂದ್ಮೇಲೆ ಹಾಗಾದ್ರೆ ಹಣ ಎಲ್ಲಿ ಹೋಗ್ತಾ ಇದೆ? ಅಂಬಾನಿ ಅದಾನಿ ಹೋಗ್ತಾ ಇದೆ. ಈಗ ಇನ್ನೊಬ್ಬ ಬರ್ತಾ ಇದ್ದಾನೆ, ಅವನ್ ಯಾರು ಅಂದ್ರೆ ಸ್ಟಾರ್, ಅಮೆರಿಕಾ ಸ್ಟಾರ್ ಬರ್ತಾ ಇದ್ದಾನೆ. ಸೊ ಅವ್ನು ಇನ್ನೂ ಏನೇನ್ ಮಾಡ್ತಾನೆ ಇಲ್ಲಿ ದೊಡ್ಡ ದೊಡ್ಡ ಅವಲಕ್ಷಣಗಳು ಅದು ಇನ್ನೂ ನಿಮ್ಗೆ ಹೇಳ್ತೀನಿ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಕೋರ್ಟ್ ಹೇಳಿದೆ ನೀವು ಪ್ಯಾರಾಸೈಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ನೀವು ಬಡವರಿಗೆ ಸೋಮಾರಿಗಳನ್ನಾಗಿ ಮಾಡ್ತಾ ಇದ್ದೀರಾ.
ಬಸವ ಧರ್ಮ ಹೇಳುತ್ತೆ, ಬಸವ ಧರ್ಮ ಕಾಯಕ, ಕಾಯಕವೇ ಕೈಲಾಸ ಅಂತ ಹೇಳುತ್ತೆ. ಜನ ನಿಜವಾಗ್ಲೂ ದುಡಿದನೆ ಯಾರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಅವ್ರಿಗೂ ಅವ್ರಿಗೆ ಆದಂತಹ ಸ್ವಾಭಿಮಾನ, ಗೌರವ ಎಲ್ಲ ಇರುತ್ತೆ. ಆದ್ರೆ ನಾವು ಮಾಡ್ಬೇಕಾಗಿರೋದು ಅವ್ರಿಗೆ ಒಂದು ಸರಿಯಾದ ಗೌರವಯುತ ಜೀವನ ನಡೆಸೋದಕ್ಕೆ ಅವ್ರಿಗೊಂದು ಅವಕಾಶ, ಉದ್ಯೋಗ. ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಬಂದಿರತಕ್ಕಂಥ ಅರ್ಜಿಯಲ್ಲಿ ಇರ್ತಕ್ಕಂಥದ್ದೇನು, ಆಹಾರ ಭದ್ರತಾ ಕಾಯ್ದೆ. ಆಹಾರ ಭದ್ರತಾ ಕಾಯ್ದೆ ಪ್ರಕಾರ ಸರ್ಕಾರ ಅಕ್ಕಿಯನ್ನು ಕೊಡಬೇಕು. ಈಗಾಗಲೇ ಹಲವು ಬಾರಿ ಹೇಳಿರೋ ಹಾಗೆ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಹೇಳಿರೋ ಹಾಗೆ 80 ಕೋಟಿ ಜನರಿಗೆ ಇವರು ಅಕ್ಕಿ ಕೊಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಯಾರು ಫ್ರೀ ಬೀಸ್ ಅಂತ ಕರಿಬಾರ್ದು. ಇದು ನಿಜವಾಗ್ಲೂ insult to the our country men, insult to the our country. ಮಾನವೀಯತೆಗೆ ಇದು ದ್ರೋಹ. ಇದು ಯಾರು ಕರಿಬೇಡಿ. ಸುಪ್ರೀಂ ಕೋರ್ಟ್ ಜಡ್ಜ್ ಆದ್ರೇನು, ಚಮ್ಮಾರ ಆದ್ರೇನು, ಚಪರಾಸಿ ಆದ್ರೇನು, ಯಾರು ಕರಿಬೇಡಿ. ಫ್ರೀ ಬೀಸ್ ಅಲ್ಲ ಇದು, ನಾಗರಿಕರ ಹಕ್ಕು, their rights. ನಾವು 16 ಲಕ್ಷ ಕೋಟಿ, 16 ಲಕ್ಷ ಕೋಟಿ ಹಣವನ್ನ ನಾವು ಮನ್ನಾ ಮಾಡಿದ್ವಿ. ಈ ಕುರಿತಂತೆ ಯಾರೋ ಕೋರ್ಟಲ್ಲಿ ಒಬ್ರು ಅದನ್ನ ಲಾಯರ್ ಅದನ್ನ ಹೇಳ್ತಾರೆ ಜಡ್ಜ್ಗೆ, ನಾವು ಶ್ರೀಮಂತರಿಗೆ ಉನ್ನತ ವರ್ಗಕ್ಕೆ ಕೊಟ್ಟರಷ್ಟು ಮಾನ್ಯತೆಯನ್ನು ಬಡವರು ಕೊಟ್ಟಿಲ್ಲ, ಅದಕ್ಕೆ ನಾವು ಕೊಟ್ಟಿದೀವಿ ಅಂತ ಹೇಳ್ತಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳ್ತಾರೆ, ಏ ಭಾಷಣ ಮಾಡ್ಬೇಡ್ರಿ, ಭಾಷಣ ಮಾಡ್ಬೇಡ್ರಿ, ಇದು ಪೊಲಿಟಿಕಲ್ ಅಲ್ಲ, ಇದು ಪೊಲಿಟಿಕಲ್ ನಿಮ್ ಸ್ಟೇಜ್ ಅಲ್ಲ, ಇದು ಭಾಷಣ ಮಾಡ್ಬೇಡ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ನಾನು ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರು ಕೇಳ್ತೀನಿ, 16 ಲಕ್ಷ ಕೋಟಿ ಹಣವನ್ನ ಮನ್ನಾ ಮಾಡ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಾ ಇತ್ತು? ಸುಪ್ರೀಂ ಕೋರ್ಟ್ ಯಾಕೆ ಕಣ್ಣು ಮುಚ್ಕೊಂಡು ಕೂತಿತ್ತು? ಯಾಕೆ ಕೇಳಲಿಲ್ಲ? ಯಾಕೆ ಮನ್ನಾ ಮಾಡ್ತಾ ಇದ್ದೀರಾ ಇವರಿಗೆ ಅಂತ ಹೇಳಿ. ಇವತ್ತು 40ರಿಂದ 60 ಜನ ಕರ್ನಾಟಕದಲ್ಲಿ ಸತ್ತಿದ್ದಾರೆ ಮೈಕ್ರೋ ಫೈನಾನ್ಸ್ ಇಂದ. ಆ ಮೈಕ್ರೋ ಫೈನಾನ್ಸ್ ಸಾವಿಗೆ ಕಾರಣ ಏನು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸ್ವತಃ ಅರ್ಜಿಗಳನ್ನ ಕೈಗೆತ್ಕೋಬೋದಲ್ಲ, RBI ಕೈಗೆತ್ಕೋಬೋದಲ್ಲ, ಯಾಕೆ ಎತ್ಕೊಳ್ಳಲ್ಲ? ನೀವು ಒಂದು ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ಸುಪ್ರೀಂ ಕೋರ್ಟ್ ಕೂಡ ಒಂದು ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ. ಯಾರ್ದೋ ಮಾತುಗಳನ್ನ ತಾನೇ ಹೇಳ್ತಾರೆ. ಯಾಕೆ ಯಾರ್ದೋ ಮಾತುಗಳನ್ನ ತಾನೇ ಹೇಳ್ತಾ ಇದೆ ಅಂತ ಹೇಳಿ ನಾನು ಕನ್ಕ್ಲೂಷನ್ ಹೇಳ್ತೀನಿ. ಎಲ್ಲ ಚುನಾವಣೆಗಳನ್ನ ಘೋಷಣೆ ಮಾಡಾಗಿದೆ. ಎಲ್ಲ ಕಾಂಗ್ರೆಸ್ಗೆ ಪೈಪೋಟಿ ಕೊಡೋ ಹಾಗೆ ಬಿಜೆಪಿ ಘೋಷಣೆಗಳನ್ನ ಮಾಡುತ್ತೆ. ಸ್ವತಃ ನರೇಂದ್ರ ಮೋದಿ ಅವರೇ ಘೋಷಣೆ ಮಾಡ್ತಾರೆ. ಆದ್ರೆ ಅವರು ನಂತರ ಅವರು ಆ ಯೋಜನೆಗಳನ್ನ ಜಾರಿ ಮಾಡಲ್ಲ. ಯಾಕೆ ಜಾರಿ ಮಾಡಲ್ಲ ಅಂದ್ರೆ ಅವ್ರು ಜಾರಿ ಅವ್ರಿಗೆ ಕೊಡಕ್ ಇಷ್ಟ ಇಲ್ಲ, ಅವ್ರಿಗೆ ಕೊಡಕ್ ಆಗಲ್ಲ ಅವ್ರ ಕೈಲಿ. ಯಾಕೆಂದ್ರೆ ಅವರು ಸಾಕೋದು, ಅವರು ಬೆಳೆಸೋದು ಯಾರನ್ನಂದ್ರೆ ಶ್ರೀಮಂತರನ್ನ, ಶ್ರೀಮಂತ ಉದ್ಯಮಿಗಳನ್ನ, ಮೇಲ್ವರ್ಗದವರನ್ನ, ಉನ್ನತ ವರ್ಗದವರನ್ನ ಅವರು ಸಾಕ್ತಾರೆ. ಇದೊಂದು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಅಲ್ಲ. ಹಾಗೆ ಸುಪ್ರೀಂ ಕೋರ್ಟ್ ಕೂಡ ಇವತ್ತು ನೀವು ಬಡವರಿಗೆ ಹಣ ಕೊಟ್ರೆ ಅಥವಾ ಸ್ಕೀಮ್ಸ್ ಅನ್ನ ಘೋಷಣೆ ಮಾಡಿದ್ರೆ ಅದನ್ನ ನೀವು ಸೋಮಾರಿಗಳನ್ನ ಮಾಡ್ತೀರಿ. ಆದ್ರೆ 16 ಲಕ್ಷ ಕೋಟಿ ಹಣವನ್ನ ನೀವು ಶ್ರೀಮಂತರು ಕೊಟ್ರೆ ನೀವು ಶ್ರೀಮಂತರನ್ನ ಏನ್ ಮಾಡ್ತೀರಾ, ಏನ್ ಮಾಡ್ತೀರಿ ಅಂತ ಕೇಳ್ತೀರಾ ಸುಪ್ರೀಂ ಕೋರ್ಟ್ ಜಡ್ಜ್? ಏನಂತ ಕೇಳ್ತೀರಾ? ಯಾಕೆ ನೀವು ಅದನ್ನು, ನಿಮ್ ಬಾಯಿ ಏನಾಗಿದೆ, ಬಿದ್ದು ಹೋಗಿದ್ಯಾ? ಯಾಕೆ ನಿಮ್ಗೆ ಮಾತಾಡಕ್ ಬರಲ್ವಾ? ಅಥವಾ ನಿಮ್ಗೆ ನಿಮ್ಗೆ ಕಾಣಿಸಲ್ವಾ ಇದು? ಕಾಣಿಸಲ್ವಾ ನಿಮ್ಗಿದು?
2019ರಿಂದ ನಮ್ ದೇಶದಲ್ಲಿ 19 ಲಕ್ಷ EVM ಕಳವಾಗಿದೆ. ಸುಪ್ರೀಂ ಕೋರ್ಟ್ ಜಡ್ಜ್, EVM ಕಳವಾಗಿದೆ, ಯಾಕೆ ನೀವು ಕೇಳಲ್ಲ? ಯಾಕೆ ಕೇಳಲ್ಲ ನಾವ್ ಇದನ್ನ? 19 ಲಕ್ಷ EVM ಏನಾಯ್ತು, ಏನಾಯ್ತು, ಏನಾಯ್ತು ಅಂತ ಯಾಕೆ ಕೇಳಲ್ಲ? 19 ಲಕ್ಷ EVM ಯಾರು ಕದ್ರು, ಎಲ್ಲಿ ತೆಗೆದುಕೊಂಡು ಹೋದ್ರು, ಏನಾಯ್ತು ಅದು? ಆ EVM ನ ಎಲ್ಲಿ ಬಳಸ್ತಾ ಇದ್ದಾರೆ, ಯಾಕೆ ಬಳಸ್ತಾ ಇದ್ದಾರೆ? ಸುಪ್ರೀಂ ಕೋರ್ಟ್ ಜಡ್ಜ್ ಕೇಳಲ್ಲ. ಬಡವರಿಗೆ, ಅವ್ರ ಕಣ್ಣು ಬಡವರ ಮೇಲೆ. ಬಡವರಿಗೆ ನೀವು ಫ್ರೀ ಅಕ್ಕಿ ಕೊಡ್ತಾರೆ, ನಮ್ಗೆ ಸಂಬಳ ಕೊಡಲ್ಲ ಅಂತ ಹೇಳಿ. ನಿಮ್ಗೆ ಯಾಕೆ ಸಂಬಳ ಕೊಡ್ಬೇಕು? ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ಸಂಬಳ ಕೊಡ್ಬೇಕು? ಈ ದೇಶದ ಬಡ ನಾಗರಿಕನ, ಮಧ್ಯಮ ವರ್ಗದ ನಾಗರಿಕನ ಪರವಾಗಿ ನೀವು ಯಾಕೆ ಕೆಲಸ ಮಾಡಲ್ಲ? 12 ಲಕ್ಷ ಸ್ಕೀಮ್ ಘೋಷಣೆ ಮಾಡಲ್ಲ, ಇನ್ಕಮ್ ಟ್ಯಾಕ್ಸ್ ಫ್ರೀ ಅಂತ ಹೇಳಿ, ಇನ್ಕಮ್ ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ರೆ ಅದು ಫ್ರೀ ಬಿ ಅಲ್ವಾ? ಅದು ಫ್ರೀ ಬಿ ಅಲ್ವಾ ಸುಪ್ರೀಂ ಕೋರ್ಟ್ ಜಡ್ಜ್? ಅದು ಫ್ರೀ ಬಿ ಅಲ್ವಾ? ಮತ್ತು 12 ಲಕ್ಷನ ಸುಳ್ಳು ಅದು. 12 ಲಕ್ಷ ಅಂತ ಹೇಳ್ತಾರೆ, 4 ಲಕ್ಷದಿಂದ ಸ್ಲ್ಯಾಬ್ ನ ಘೋಷಣೆ ಮಾಡ್ತಾರೆ. ಚೀಟಿಂಗ್ ಅಲ್ವಾ ಅದು ಸುಪ್ರೀಂ ಕೋರ್ಟ್ ಜಡ್ಜ್? ಅದು ಚೀಟಿಂಗ್ ಅಲ್ವಾ? ಎಲ್ಲ ಚುನಾವಣೆಗಳು ಗೆದ್ದ ನಂತರ ಈಗ ಅವನು ಈಡೇರ್ಸಕ್ಕಾಗಲ್ಲ, ಈಡೇರ್ಸಕ್ಕಾಗಲ್ಲ ಅಂದ್ರೆ ಪ್ರಧಾನಿಗಳ ಸಲಹೆಗಾರ ಮಾತನಾಡ್ತಾರೆ, ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ ಮಾತಾಡುತ್ತೆ ಏನಂತ ಹೇಳಿ, ಫ್ರೀ ಬೀಸ್. ಮಹಿಳೆಯರನ್ನ ಬ್ಯಾಂಕ್ ತರ ಮಾಡಿಟ್ಕೊಂಡಿರ್ತಾರೆ. ಬ್ಯಾಂಕ್ಗಳಿಗೆ ಘೋಷಣೆ ಮಾಡ್ತಾರೆ, 2,000, 2,500, 3,000 ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ. ಆದ್ರೆ ಈ ಹಣ ಘೋಷಣೆ ಮಾಡ್ಬೇಕಾದ್ರೆ ಅವ್ರಿಗೆ ಬರ್ತಕ್ಕಂತ ಹಣ ಇಲ್ಲಿ ಅವರು ಕೊಟ್ರೆ ಅದ್ ಏನಾಗತ್ತೆ? ಜನ ಏನ್ ಮಾಡ್ತಾರೆ? ಈ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ಗಳು, ಧರ್ಮಸ್ಥಳದ ಧರ್ಮಾಧಿಕಾರಿ ತಮ್ಮ ಹುಂಡಿಗೆ ಬರ್ತಕ್ಕಂಥ ಹಣವನ್ನ ಜನರಿಗೆ ಚಕ್ರ ಬಡ್ಡಿ ಕೊಟ್ಟು ಹಣ ವಸೂಲಿ ಮಾಡ್ತಾ ಇದಾರಲ್ಲ, ಇದು ಯಾವ್ದು? ಫ್ರೀ ಬೀಸ ಇದು? ಏನಿದು? ಇದೇನಿದು ಸುಪ್ರೀಂ ಕೋರ್ಟ್ ಜಡ್ಜ್? ಜನ ಇವತ್ತು ಯೂತ್ಸ್ ನೋಡ್ರೆ, ನಾನು ಈ ಕಬ್ಬನ್ ಪಾರ್ಕ್ ಅಲ್ಲಿ ಬೆಳಗ್ಗೆ ವಾಕ್ ಮಾಡಿ ನೋಡ್ತಾ ಇರ್ತೀನಿ, 100 ಹುಡುಗಿರು ಹುಡುಗ ಹುಡುಗಿರು ತಪ್ಕೊಂಡ್ ತಪ್ಕೊಂಡ್ ಕೂತ್ಕೊಂಡು ಮುತ್ ಕೊಟ್ಕೊಂಡು ಕೂತ್ಕೊಂಡಿರ್ತಾರೆ ಬೆಳಗ್ಗೆನೆ. ಇವ್ರಿಗೆ ಇದೇ ಕೆಲಸನ, ಕಬ್ಬನ್ ಪಾರ್ಕ್ ಅಲ್ಲಿ ಕೂತ್ಕೊಂಡು ತಪ್ಕೊಂಡು ಮುತ್ಕೊಡೋದು, ದೈಹಿಕ ಚಟ ತೀರಿಸ್ಕೊಳ್ಳೋದು, ಇದು ಕೆಲಸನ? ಇವತ್ತ ಯುವ ಸಮುದಾಯ ಎಲ್ಲಿ ಹೋಗ್ತಾ ಇದೆ? ಮತ್ತೆ ಇನ್ನೊಂದ್ ಕಡೆ ಪಕ್ಕಕ್ಕೆ ತಿರುಗಿ ನೋಡಿದ್ರೆ ಅಲ್ಲಿ ಎಲ್ಲಾರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಇನ್ಸ್ಟಾಗ್ರಾಮ್ ರೀಲ್ ಮಾಡ್ತಾ ಇರ್ತಾರೆ, ಫೇಸ್ಬುಕ್ ವಿಡಿಯೋ ಹಾಕ್ತಾ ಇರ್ತಾರೆ. ಇನ್ ಕೆಲವರು ಹಿಪೋಕ್ರಸಿ, ಯೂತ್ಸ್ ಹಿಪೋಕ್ರಸಿ ನೋಡ್ರಿ ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಆದ್ರೆ ಆ ಯೂತ್ಸ್ ಇವತ್ತು ಓದ್ತಾ ಇದ್ದಾರಲ್ಲ ಯಾವ್ಯಾವ್ದೋ ಕೋರ್ಸ್ಗಳನ್ನ, ಆ ಕೋರ್ಸ್ಗಳಿಗೆ ಕೆಲಸ ಸಿಗುತ್ತಾ? ನಮ್ ದೇಶದಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತಾ? ಯಾಕೆ ಯಾರಿಗೂ ಕೆಲಸ ಸಿಗ್ತಾ ಇಲ್ಲ? ಯಾಕೆ ನಮ್ ದೇಶದಲ್ಲಿ ಯಾವುದೇ ಮೇಸ್ಟ್ರುಗಳು ನೇಮಕ ಮಾಡ್ತಾ ಇಲ್ಲ? ಯಾಕೆ ಲೆಕ್ಚರ್ಗಳು ನೇಮಕ ಮಾಡ್ತಾ ಇಲ್ಲ? ಯಾಕೆ ಡಾಕ್ಟರ್ಗಳು ನೇಮಕ ಮಾಡ್ತಾ ಇಲ್ಲ? ಯಾಕೆ ಇಂಜಿನಿಯರ್ಗಳು ನೇಮಕ ಮಾಡ್ತಾ ಇಲ್ಲ? ಯಾಕೆ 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 ಅಂತ ಸುಪ್ರೀಂ ಕೋರ್ಟ್ ಕೇಳಲ್ಲ. ಯಾಕೆ ಕೇಳಲ್ಲ? ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಒಂದು ನ್ಯೂಸ್ ಬಂದಿದೆ, ಏನಂತಂದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಫೀಸ್ ಕಟ್ಟೋದು ಲೇಟ್ ಆದ್ರೆ, ಫೀಸ್ ಕಟ್ಟೋದು ಲೇಟ್ ಆದ್ರೆ 3% ಬಡ್ಡಿ ವಸೂಲಿ ಮಾಡ್ತಾರೆ. ಇದು ಯಾವ ಕಾನೂನಲ್ಲಿದೆ ಸುಪ್ರೀಂ ಕೋರ್ಟ್ ಜಡ್ಜ್? ಇದು ಯಾವ ಕಾನೂನಲ್ಲಿದೆ ಸುಪ್ರೀಂ ಕೋರ್ಟ್ ಜಡ್ಜ್? ಇದು ಯಾವ ಸಂವಿಧಾನ ಸುಪ್ರೀಂ ಕೋರ್ಟ್ ಜಡ್ಜ್? ಇದು ಯಾವ ಕಾನೂನಲ್ಲಿದೆ ಇದು? ಇದನ್ನ ಕೇಳ್ಬೇಕಲ್ಲ ನಾವು. ಇನ್ನು ಡಾಟಾ ಇಲ್ಲಿ ಈ ರೀತಿಯ ಯೋಜನೆಗಳನ್ನ ಘೋಷಣೆ ಮಾಡ್ಬೇಕಾರೆ, ಉದಾಹರಣೆಗೆ ಆಹಾರ ಭದ್ರತಾ ಕಾಯ್ದೆ. ಆಹಾರ ಭದ್ರತಾ ಕಾಯ್ದೆ ಮಾಡೋಕೆ ಇದನ್ನ ಆರ್ಥಿಕ ತಜ್ಞರು, ಮಾನವ ಹಕ್ಕುಗಳ ಆಯೋಗ ಮತ್ತು ಸರ್ಕಾರದ ನೀತಿ ಆಯೋಗ ಇದನ್ನ ಒಂದು ಸಂಶೋಧನೆ ಮಾಡಿ ಮತ್ತು MSW, master of social workers, ಇವರೆಲ್ಲ ಅಧ್ಯಯನ ಮಾಡಿ ಒಂದು ಇಂಥ ವರ್ಗದ ಜನರಿಗೆ ಇಂಥದನ್ನು ಕೊಡಬೇಕು ಅಂತ. ಇವತ್ತು ಸಾಕಷ್ಟು ಜನ ಫೇಸ್ಬುಕ್ ಅಲ್ಲಿ ಬಡವರು ಕೊಡ್ಲಿ, ಗ್ರೀನ್ ಕಾರ್ಡ್ ಇರೋರು ಕೊಡ್ಲಿ ಅಂತ ಘೋಷಣೆ ಮಾಡ್ತಾರೆ. ನಿಜವಾಗ್ಲೂ ಹೌದು, ಗ್ರೀನ್ ಕಾರ್ಡ್ ಮಾಡಿದ್ದು, ಹಸಿರು ಕಾರ್ಡ್ ಮಾಡಿದ್ದು ಬಡವರು. ಆದ್ರೆ ನಿಜವಾಗ್ಲೂ ಹಸಿರು ಕಾರ್ಡ್ ಬಡವ್ರಿಗೆ ಮಾತ್ರ ಇದೆಯಾ? ಅದನ್ನ ಉಲ್ಲಂಘಿಸಿದ ಯಾರು? ಯಾರು ಉಲ್ಲಂಘಿಸಿದ ಅದನ್ನ? ಶ್ರೀಮಂತರು, ಸರ್ಕಾರಿ ನೌಕರರು ಕೂಡ ಗ್ರೀನ್ ಕಾರ್ಡ್ ಇಟ್ಕೊಂಡಿದ್ದಾರೆ, ಫೆಸಿಲಿಟಿ ಪಡ್ಕೊತಾರೆ. ಹಾಗಾದ್ರೆ ತಪ್ಪು ಯಾರ್ದು? ಸ್ಕೀಮ್ ಘೋಷಣೆ ಮಾಡಿದ ಸರ್ಕಾರದ ಅಥವಾ ಆ ಸ್ಕೀಮನ್ನ ಯದ್ವಾ ತದ್ವಾ ಬಳಸ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡು ತಮಗ್ ಬೇಕಾದಾಗ ಬಳಸ್ಕೊಂಡಿರೋ ಪ್ರಜೆಗಳದ್ದ? ಪ್ರಜೆ ಅಂದ್ರೆ ಯಾರು? ಚೀಟ್ ಮಾಡೋರು ಯಾರು? ಬಡವರು ಅಂದ್ರೆ ಯಾರು? ಈ ಗೊಂದಲ ಇದೆಯಲ್ಲ, ಇದು ಗೊಂದಲವನ್ನ ಯಾವ ಸುಪ್ರೀಂ ಕೋರ್ಟ್ ಕೂಡ ಬದಲಾಯಿಸುತ್ತೆ. ಬೇಕಾಗಿರೋದು ನಮ್ಗೆ ನೈತಿಕತೆ. ನೈತಿಕತೆ ಹೇಳಿದಂತೆ ನುಡಿದಂತೆ ನಡಿಬೇಕು, ನಡೆದಂತೆ ನುಡಿಬೇಕು. ಆ ರೀತಿ ನುಡಿದಂತೆ ನಡೆದಂತಹ ಗಾಂಧಿಯನ್ನ ನಾವೇನ್ ಮಾಡಿದ್ವಿ? ಕೊಂದ್ವಿ. ಅವತ್ತು ನಾಥುರಾಮ್ ಗೋಡ್ಸೆ ಕೊಂದ. ಇವತ್ತಿಗೂ ಕೂಡ ಅದೇ RSS, ಅದೇ ಬಿಜೆಪಿಯ ಜನ ಮತ್ತು ಅವರನ್ನ ಬಾಲ ಬುಡಕರಾಗ ಅವ್ರನ್ನ ಫಾಲೋ ಮಾಡ್ತಕ್ಕಂಥ, ಅವರ ವಾಟ್ಸ್ಆಪ್ ಯೂನಿವರ್ಸಿಟಿ ರಾಷ್ಟ್ರೀಯ ವೈಸ್ ಚಾನ್ಸಲರ್ ಮೋದಿಯನ್ನ ಫಾಲೋ ಮಾಡ್ತಕ್ಕಂಥ ಮೋದಿ ಅಂತ ಇವತ್ತಿಗೂ ಕೂಡ ನಿಜವಾಗ್ಲೂ ಗಾಂಧಿಯನ್ನ ದಿನಾ ಕೊಲ್ತಾ ಇದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ ಯಾವ್ದಾದ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಕೇಳಿದ್ಯಾ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಬಗ್ಗೆ ನೀವು ಯಾಕೆ ಹೀಗೆ ಮಾತಾಡ್ತೀರಾ ಅಂತ ಹೇಳಿ? ಸುಮೋಟೋ ಕೇಸನ್ನ ಯಾಕೆ ತಗೊಳಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್? ಯಾಕೆ ತಗೊಳಲ್ಲ? ಇದು ಪ್ರಶ್ನೆ. ರಾಜಕೀಯ ಅಸ್ತ್ರಗಳನ್ನಾಗಿ ಬಳಸ್ಕೊಡುತ್ತೆ. ಸ್ವತಃ ನರೇಂದ್ರ ಮೋದಿ 80 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಕರೋನಾ ಕಾಲದಲ್ಲಿ ಲಕ್ಷಾಂತರ ಜನ, ಲಕ್ಷಾಂತರ ಜನ ಬೀದಿ ಬೀದಿ ಬಿದ್ದು ನಡ್ಕೊಂಡು ಹೋದ್ರು. ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆಲ್ಲ ವಲಸೆ ಹೋದ್ರು, ನಡ್ಕೊಂಡು ವಾಪಸ್ ಈ ಊರ್ನೆಲ್ಲ ಬಿಟ್ಟು ಹೋದ್ರು. ಆಗೆಲ್ಲ ಜನ ಸತ್ರಲ್ಲ, ಆಗ ಎಲ್ಲ ಜನ ಸತ್ರ. ಆಗ ಜನಕ್ಕೆ ಆಹಾರ ಕೊಡಕ್ ಸಾಧ್ಯವಾಗಿದೆ ಈ ಫ್ರೀ ಬೀಸ್ ಅಂತ ನೀವು ಘೋಷಣೆ ಮಾಡಿರೋ ಆಹಾರ ಭದ್ರತಾ ಕಾಯ್ದೆ ಆಹಾರದಿಂದ. ಇದನ್ನು ಯಾಕೆ ನೀವು ಹೇಳಿಲ್ಲ? ಫ್ರೀ ಬೀಸ್ ಯಾಕೆ ಕೊಡ್ತೀರಾ, ಜನ ಸಾಯ್ಲಿ ಅಂತೇಳಿ ಯಾಕೆ ಕೇಳಿಲ್ಲ? ಅವಕಾಶಗಳನ್ನ ನೀವು ಯಾಕೆ ಸೃಷ್ಟಿ ಮಾಡಬಾರ್ದು ಅಂತ ಕೇಳ್ತೀರಾ? ಅವಕಾಶಗಳನ್ನ ಸೃಷ್ಟಿ ಮಾಡಬಾರ್ದು ಯಾಕೆ ಮಾಡಬಾರ್ದು? ನಾನು ಅದೇ ಕೇಳ್ತೀನಿ. I will support Supreme Court judge. ಯಾಕೆ ಸಪೋರ್ಟ್ ಮಾಡಬಾರ್ದು? ಯಾಕೆ ಜನಕ್ಕೆ ಅವಕಾಶ ಸೃಷ್ಟಿ ಮಾಡಬಾರ್ದು? ಅವಕಾಶ, ಈಗ ಉದಾಹರಣೆಗೆ ಅವಕಾಶ ಸೃಷ್ಟಿ ಮಾಡಬೇಕು. ಒಬ್ಬ ಫುಟ್ಪಾತ್ ಅಲ್ಲಿ ಪಾನಿಪುರಿ ಮಾರ್ತಾ, ಸಮೋಸ ಮಾರ್ತಾ ಅವನ ಜೀವನ ಮಾಡ್ತಾ ಇದ್ರೆ, ಅವನು ಡಿಜಿಟಲ್ ಪೇ ಮೂಲಕ ದುಡ್ಡು ತಗೊಂಡ್ರೆ ಆ ದುಡ್ಡಿಗೂ ನೀವು ಟ್ಯಾಕ್ಸ್ ಹಾಕ್ತೀರಾ? ನೀವು ಸಮೋಸ ಅಂಗಡಿ ಇಟ್ಕೊಟ್ಟಿದ್ರ ಅವನಿಗೆ, ಪಾನಿಪುರಿ ಅಂಗಡಿ ಇಟ್ಕೊಟ್ಟಿದ್ರ, 30 ಲಕ್ಷ ರೂಪಾಯಿ ಅವ್ನಿಗೆ ಟ್ಯಾಕ್ಸ್ ಬರುತ್ತೆ.
ಇದು ನಮ್ಮ ಪಾಲಿಸಿ. ಇದು ನೀವು ಕೇಳಿದ್ರ ಸುಪ್ರೀಂ ಕೋರ್ಟ್ ಜಡ್ಜ್? ನಾನು ನಿನ್ನೆ ಮೈಸೂರಲ್ಲಿದ್ದೆ. ಮೈಸೂರಲ್ಲಿ ಅಲ್ಲೊಬ್ಬ ಮಾರ್ವಾಡಿ ಗಾಜು ಪಿಂಗಾಣಿ ಪಾತ್ರೆಗಳು ಮಾರಾಟ ಮಾಡ್ತಾನೆ. ಅವನು ಒಂದು ಬಿಲ್ ಕೊಟ್ಟ ನಮ್ಗೆ. ಬಿಲ್ ಕೊಡ್ದಾನೆ ಥಿಂಗ್ಸ್ ಕೊಟ್ಟ. ಇದಕ್ಕೆ ಎಷ್ಟು ರೂಪಾಯಿ, ಇಷ್ಟು ರೂಪಾಯಿ ಅಂತ ಹೇಳಿ ಹೇಳ್ದ. ನಾವು ವಸ್ತು ಕೊಟ್ಟ. GST ಬಗ್ಗೆ ಅವನು ಪುಂಖಾನುಪುಂಖ ಭಾಷಣ ಮಾಡ್ದ. 12 ಲಕ್ಷ ರೂಪಾಯಿ ಬಗ್ಗೆ ಸರ್ಕಾರ ಆರ್ಥಿಕ ಸಚಿವೆ ಕೊಟ್ಟಿರ್ತಕ್ಕಂಥ ವಿನಾಯಿತಿ ಬಗ್ಗೆನೂ ಹೇಳ್ದ. ಒಂದ್ ರೀತಿ ಬಿಜೆಪಿನ ಚೆನ್ನಾಗಿ ಪ್ರಮೋಟ್ ಮಾಡ್ದ. ಆದ್ರೆ ನಮ್ಗೆ ಯಾಕೆ ಬಿಲ್ ಕೊಡ್ಲಿಲ್ಲ? ಕೊನೆ ಬಿಲ್ ಕೇಳಿದಕ್ಕೆ ಬಿಲ್ ಕೊಡದೇ ಇದ್ರು ನಾನು ಪರ್ಚೇಸಿಂಗ್ ಮಾಡಿರ್ತೀನಿ, ಪರ್ಚೇಸಿಂಗ್ ಬಿಲ್ ಕಟ್ತೀನಿ ಅಂತ. ನೀನು ಸೇಲ್ಸ್ ಬಿಲ್ನೇ ಕೊಡ್ಲಿಲ್ಲ ಅಂತಂದ್ರೆ ಪರ್ಚೇಸ್ ಎಲ್ಲಿ ಮಾಡ್ತೀಯಪ್ಪ, ಬಿಲ್ ಎಲ್ಲಿ ಮಾಡ್ತೀಯಾ? ಇದು ಈ ಮಾರ್ವಾಡಿಗಳು, ಸೇಟುಗಳು ಇವ್ರು ಮಾಡಿರ್ತಕ್ಕಂಥ, ಇವ್ರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ. ಅವ್ರು ಬಿಲ್ಲು ಕೊಡಲ್ಲ, ಪರ್ಚೇಸ್ ಮಾಡಲ್ಲ. ಅವ್ನು ಕೇಳಿದ್ರೆ ಇಷ್ಟೊಂದು ದುಬಾರಿ ಇಟ್ಟಿದ್ದಿಲ್ಲ ಇಲ್ಲಿಗೆ, ಇದು ಇವ್ರಿಗೆ ಇದನ್ನು ಮಾಡಿದವ್ರಿಗೆ ಹೋಗುತ್ತೆ, ಆರ್ಟಿಸನ್ಸ್ಗೆ ಹೋಗುತ್ತೆ. ಪಾಪ ಯಾವುದೋ ಎಲ್ಲೋ ಹಳ್ಳಿಲಿ ಕೂತ್ಕೊಂಡವನು ಮಾಡ್ಕೊಡ್ತಾನೆ, ಅದನ್ನ ತಂದು ಇವನು ಇಲ್ಲಿ ಇಟ್ಕೊಂಡು ಮಾರಿ ಮಾರಿ ಲಾಭ ಗಳಿಸ್ತಾನೆ. 18% 18% ಇಳಿಸ್ತೀನಿ ಅಂತ ಹೇಳ್ತಾರೆ. 12% GST ಆ ಆರ್ಟಿಸನ್ಸ್ ಹೋಗುತ್ತಾ ಮಿಸ್ಟರ್ ಜಡ್ಜ್? ಮಿಸ್ಟರ್ ಜಡ್ಜ್, ಆ ಹೋಗುತ್ತಾ ಅವ್ರಿಗೆ, ಆರ್ಟಿಸನ್ಸ್ಗೆ? ಕೇಳ್ಕೊಂಬನ್ನಿ, ಯಾರೋ ಆರ್ಟಿಸನ್ಸ್ ಇವತ್ತು ಉದ್ಧಾರ ಆಗ್ಬಿಟ್ರೆ. ಹಾಗಾದ್ರೆ ಎಲ್ಲರೂ ಕುಂಬಾರಿಕೆ ಮಾಡೋರು ಕುಂಬಾರಿಕೆ ಮಾಡ್ಲಿ, ಪಿಂಗಾಣಿ ಕೆಲಸ ಪಿಂಗಾಣಿ ಕೆಲಸ ಮಾಡ್ಲಿ. ನಿಜವಾಗ್ಲೂ ಈ ದೇಶದ ಟ್ಯಾಕ್ಸ್ ಅವ್ರಿಗೆ ಹೋಗೋದಾದ್ರೆ ಅಂದ್ರೆ ಎಷ್ಟು ಮಟ್ಟಿಗೆ ಅವನು ಮಾರ್ವಾಡಿ ನಮಗೆ ಸುಲಭವಾಗಿ ಸುಲಭವಾಗಿ ಸುಳ್ಳು ಹೇಳ್ತಾನೆ. ಬಿಲ್ ಕೊಡದೆ ಸುಳ್ಳು ಹೇಳಿ. ಇದು ಇಂಡಿಯಾ ಮಿಸ್ಟರ್ ಜಡ್ಜ್, ಇದು ಇಂಡಿಯಾ. ಈ ಇಂಡಿಯಾದಲ್ಲಿ ನೈತಿಕತೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ಗ್ರೀನ್ ಕಾರ್ಡ್ ಬಡವರಿಗೆ ಏನ್ ಕೊಟ್ರೆ ಅವರೇ ಗ್ರೀನ್ ಕಾರ್ಡ್ ಮಾಡಿಸ್ಕೊತಾರೆ, ಅವರೇ ಮನೆ ತಗೋತಾರೆ ಅವರು. ನಿಮ್ಗೆ ಗೊತ್ತಾ Mister Judge, Mister Supreme Court judge, ಹಾಸನದಲ್ಲಿ, ಹಾಸನ ಅನ್ನೋ ಪಾಳೆಪಾರ್ ಪಟ್ಟಿ ಕೋಟೆಯಲ್ಲಿ, ಆ ಪಾಳೆಪಾರ್ ಕಟ್ಟಿ ಗೊತ್ತಾ? ಮಾಲೀಕರು ಯಾರು ಗೊತ್ತಾ? ದೇವೇಗೌಡ ಅಂಡ್ ಫ್ಯಾಮಿಲಿ ಅಂಡ್ ಅವರ ಮೊಮ್ಮಕ್ಕಳು. ಈ ಪಾಳೆಪಟ್ಟಿ ಕೊಟ್ಟಿಯಲ್ಲಿ ಹಸಿರು ಕಾರ್ಡ್ ತಗೋಬೇಕು ಅಂತಂದ್ರೆ, ಒಂದು ಮನೆ ತಗೋಬೇಕು ಅಂತಂದ್ರೆ, ಇದಿಸ್ಕೋಬೇಕು ಅಂದ್ರೆ ಅಲ್ಲಿ ಹೆಣ್ಮಕ್ಳು ಇವ್ರ ಕುಟುಂಬದ ಜೊತೆ ಮಲ್ಕೋಬೇಕು. ಆ ಮಲ್ಕೊಂಡು ವಿಡಿಯೋನು ಕೂಡ ಮಾಡಿದ್ರು. ಮಾಡಿ ಎಲ್ಲ ಇಡೀ ರಾಷ್ಟ್ರ ನೋಡ್ತು. ಏನ್ ಮಾಡಿದ್ರಿ ಅವ್ರಿಗೆ ನೀವು ಮಿಸ್ಟರ್ ಜಡ್ಜ್? ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಮನೆಗೆ ಫ್ರೀ ಮನೆ ಕೊಡ್ತೀವಿ, ಫ್ರೀ ಅಕ್ಕಿ ಕೊಡ್ತೀವಿ ಅಂತೇಳಿ ಹೆಣ್ಮಕ್ಳು ಮಲಗಿಸ್ಕೊಂಡು ಅವ್ರು ಯಾವುದೇ ಜಾತಿಯಲ್ಲಿ 60 ವರ್ಷ ಆಗಿರ್ಲಿ ಅವ್ರು ಮಲ್ಕೋಬೇಕು ಅವ್ರ ಜೊತೆಲಿ ಮಿಸ್ಟರ್ ಜಡ್ಜ್, ಮಿಸ್ಟರ್ ಜಡ್ಜ್, ಅವ್ರು ಮಲ್ಕೋಬೇಕಲ್ಲಿ. ಸೊ ನಮ್ಮ ದೇಶದ ವರ್ಕ್ ಫೋರ್ಸ್ ಅತಿ ಹೆಚ್ಚು ದೊಡ್ಡ ವರ್ಕ್ ಫೋರ್ಸ್, ಇದನ್ನ ಯಾಕೆ ಬಳಸ್ಕೋತಾ ಇಲ್ಲ ದೇಶ? 20 ಗಂಟೆ 90 ಗಂಟೆ ಕೆಲಸ ಮಾಡಿ, 70 ಗಂಟೆ ಕೆಲಸ ಮಾಡಿ ಅಂತ ಹೇಳಿ. ಮಿಸ್ಟರ್ ಜಡ್ಜ್, ನಮ್ದು ಕಲ್ಯಾಣ ರಾಜ್ಯ, ಕಾರ್ಪೊರೇಟ್ ರಾಜ್ಯ ಅಲ್ಲ, ಕಲ್ಯಾಣ ರಾಜ್ಯ. ಕಲ್ಯಾಣ ರಾಜ್ಯ ಅಂದ್ರೆ ಏನು ಮಿಸ್ಟರ್ ಜಡ್ಜ್? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ. ಇದನ್ನು ಹೇಳ್ತಾರೆ ಅವ್ರು. ಹೇಳಿದ್ರೆ ಪೊಲಿಟಿಕಲ್ ಭಾಷಣ ಮಾಡ್ಬೇಡ್ರಿ ಅಂತ ಹೇಳಿ. ನೀವ್ ಯಾಕೆ ಪೊಲಿಟಿಕಲ್ ಇಶ್ಯೂ ಯಾಕೆ ಮಾತಾಡ್ತಾ ಇದ್ದೀರಾ ನೀವು? Why you are taking political issues? Political issue ತಗೋಬೇಡಿ ನೀವು. ಯಾಕೆ ನಾನು ಎಷ್ಟು ನಿಮ್ಗೆ ಅಷ್ಟು ಗಟ್ಸಾಗಿ ಹೇಳ್ತೀನಿ ಅಂತಂದ್ರೆ, 2013ರಲ್ಲಿ ಮಿಸ್ಟರ್ ಜಡ್ಜ್ ಗವಾಯಿ ಅವರೇ, ವಿತ್ ಆಲ್ ರೆಸ್ಪೆಕ್ಟ್, ವಿತ್ ಆಲ್ ರೆಸ್ಪೆಕ್ಟ್ ನಿಮ್ಗೆ ಹೇಳ್ತೀವಿ, ನಿಮ್ಗೆ 2013 ಇದೇ ತರ ಕೇಸ್ ತಗೊಂಡೋದ್ರು ಜಯಲಲಿತಾ ವಿರುದ್ಧ ಇದೇ ಬಿಜೆಪಿ ಅವರು. ಏನಾಯ್ತು ಅಲ್ಲಿ? 2000 ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? State disturbing largesse, it's directly related the directive principle of state policy. ಇದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್, ಇದು ರಾಷ್ಟ್ರದ ನಿರ್ದೇಶನಾತ್ಮಕ ಕಾಯ್ದೆಗಳು ಇವು. ಇದ್ರ ಕುರಿತು and warrants no interference by the court. No, ಇದಕ್ಕೆ ನಾವು ಅಂದ್ರೆ ಸಂವಿಧಾನದ ಮೂಲಭೂತ ಹಕ್ಕುಗಳು ನಾವು ತಲೆ ಹಾಕಲ್ಲ ಅಂತ ಹೇಳ್ತು 2013ರಲ್ಲಿ ಸುಪ್ರೀಂ ಕೋರ್ಟ್. ಆಗ ಸುಪ್ರೀಂ ಕೋರ್ಟ್ ಯಾರಾಗಿದ್ರು? ಈಗ ನೀವು ಜನರ ಹಕ್ಕಿಗೆ ಮಾತನಾಡ್ತಾ ಇದ್ದೀರಲ್ಲ, ನೀವ್ ಯಾರು? ಆಗ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನಾವು ಮಾತಾಡಲ್ಲ ಅಂತ ಹೇಳ್ತಾರೆ. ಅದು ಸುಪ್ರೀಂ ಕೋರ್ಟ್ ಜಡ್ಜ್ ತೀರ್ಪ? ಅಥವಾ ನೀವು ಇವತ್ತು ಬಡವರಿಗೆ ಅಕ್ಕಿ ಕೊಡಬೇಡಿ ಅಂತ ಹೇಳ್ತಾ ಇದ್ದಿಲ್ಲ, ಅದು ಸುಪ್ರೀಂ ಕೋರ್ಟ್ ತೀರ್ಪ? ಯಾವ್ದು ಸುಪ್ರೀಂ ಕೋರ್ಟ್ ತೀರ್ಪು? ಅಂದ್ರೆ ಸರ್ಕಾರ ಯಾವ್ದಿರುತ್ತೋ ಆ ತರ ಮಾತಾಡ್ತೀರಾ ನೀವೆಲ್ಲ, ಆ ತರ ಮಾತಾಡ್ತೀರಾ ನೀವೆಲ್ಲ. ನಿಮ್ಗೆ ಸಂಬಳ ಕೇಳಿ, ತಪ್ಪೇನಿಲ್ಲ. ಸಂಬಳ ನಿಮ್ಗೆ ಹೆಚ್ಚು ಸಂಬಳ ತಗೊಳ್ಳಿ, ಚೆನ್ನಾಗಿ ತಗೊಳ್ಳಿ. ಯಾಕಂದ್ರೆ ನೀವು ಕುತ್ಕೊಂಡು ಕುತ್ಕೊಂಡು ಓದ್ಬೇಕಾಗತ್ತೆ, ಓದಿ ಓದಿ ಅರ್ಥ ಮಾಡ್ಕೊಂಡು ತೀರ್ಪು ಕೊಡ್ಬೇಕಾಗತ್ತೆ. ಆದ್ರೆ ಬಡವ್ರಿಗೆ ಕೊಟ್ರೆ ನಿಮ್ಗೆ ಯಾಕೆ ಕೊಟ್ಟೇವ್ರಿ? ನಿಮ್ಗೇನ್ ಸಂಕಟ? ಅವ್ರಿಗೆ ಫ್ರೀ ಬಿ ಕೊಡಕ್ಕಾಗತ್ತೆ, ನಮ್ಗೆ ಕೊಡಕ್ಕಾಗಲ್ವ ಅಂತ ಕೇಳ್ತೀರಲ್ಲ ಯಾಕೆ? ತಗೊಳ್ಳಿ, ಎಷ್ಟು ಬೇಕಾದ್ರೂ ತಗೊಳ್ಳಿ, ನೀವು ಸಂಬಳ ಜಾಸ್ತಿ ಮಾಡಿಸ್ಕೊಳ್ಳಿ, ಇನ್ನು ಜಾಸ್ತಿ ಕಾರ್ ತಗೊಳ್ಳಿ, ಮತ್ತು ರಿಟೈರ್ಡ್ ಆದ್ಮೇಲೆ ಬನ್ನಿ ಸಂಸದರಾಗಿ, ರಾಜ್ಯಸಭೆಗೆ ಬನ್ನಿ. ಕಾನೂನು ಮೋಸ್ಟ್ಲಿ ಕಾನೂನು ಸಚಿವರು ನೀವೇ ಆಗ್ಬಿಡ್ತೀರೇನೋ. ನಿಮ್ಗೊಂದು ಕಾನೂನು ಇದೆಯಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ, ಸುಪ್ರೀಂ ಕೋರ್ಟ್ ಜಡ್ಜ್ ಆದ ನಂತರ ಯಾವುದೇ ಉನ್ನತ ಸ್ಥಾನಗಳಿಗೆ ಹೋಗ್ಬಾರ್ದು ಅಂತ. ಅದು ಕಾನೂನು ಅಲ್ವಾ? ಅದು ಪಾಲಿಸಿ ಅಲ್ವಾ? ಯಾಕೆ ನಿಮ್ ಜಡ್ಜ್ಗಳು ಹೋಗ್ತಾರೆ? ಯಾಕೆ ಹೋಗ್ತಾರೆ ಮಿಸ್ಟರ್ ಜಡ್ಜ್? ಕಲ್ಯಾಣ ರಾಜ್ಯದ ಉದ್ದೇಶವನ್ನ ಹಾಳು ಮಾಡೋದಕ್ಕೆ ಬಿಡಬೇಡಿ, ಬಿಡಬೇಡಿ. ನೀವು ಸಂವಿಧಾನದ ರಕ್ಷಕರಾಗಬೇಕು Supreme Court. Public welfare schemes, ಇದನ್ನು ದಯವಿಟ್ಟು ಯಾರು ಇವತ್ತಿಂದ ನನ್ನ ರಿಕ್ವೆಸ್ಟ್ ನಮ್ಮ ಚಾನಲ್ ಮೂಲಕ, ಯಾರು ಇದನ್ನ ಫ್ರೀ ಬೀಸ್ ಬಿಟ್ಟಿ ಯೋಜನೆ ಅಂತ ಕರಿಬೇಡಿ. ಇದು ಪಬ್ಲಿಕ್ ವೆಲ್ಫೇರ್ ಸ್ಕೀಮ್ಸ್ ಅಂದ್ರೆ ಪ್ರಜಾ ಕಲ್ಯಾಣ ಯೋಜನೆಗಳು, ಪ್ರಜಾ ಕಲ್ಯಾಣ ಯೋಜನೆಗಳು. ಯಾಕೆಂದ್ರೆ ನಮ್ಮ ದೇಶದ ಸಂವಿಧಾನದ ಪ್ರಕಾರ ಮತ್ತು ಇಡೀ ವಿಶ್ವದ ಪ್ರಕಾರ ಮನುಷ್ಯರು ಕೂಡ ಈ ದೇಶದ ಸಂಪತ್ತು. ಆ ಸಂಪತ್ತು ಉಳಿಬೇಕು ಅಂದ್ರೆ ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂದ್ರೆ ಅವ್ರು ಕಲ್ಯಾಣ ಮಾಡ್ಬೇಕು, ಕಲ್ಯಾಣ ಮಾಡ್ಬೇಕು ಅಂದ್ರೆ ಅವ್ರಿಗೆಲ್ಲ ನೆರವನ್ನ ಕೊಡ್ಬೇಕು. ನೋಡಿ, ICR IER ಅಂತ ಹೇಳಿ ಒಂದು ರಿಪೋರ್ಟ್ ಇದೆ ಮಿಸ್ಟರ್ ಜಡ್ಜ್, ತಗೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ, ಆಕ್ಸೆಸ್ ಮಾಡಿ ನೀವು. ICR IER report ಅಂತಿದೆ. ಈ ICR report ಪ್ರಕಾರ ಉತ್ತರ ಪ್ರದೇಶದಲ್ಲಿ ಈ ಏನು ಎಲ್ಲರೂ ಯೋಗಿ ಬಾಬಾ ಬಾಬಾ ಅಂತ ಹೇಳಿ ಏನು ಹಾಡಿ ಹೊಗಳತಕ್ಕಂತ ಯೋಗಿ ಆದಿತ್ಯನಾಥ್ ಒಂದು ಸ್ಕ್ಯಾಂಡಲ್ ಮಾಡಿದ್ರೆ, ಆ ಸ್ಕ್ಯಾಂಡಲ್ ಏನಂತಂದ್ರೆ ಯುಪಿಯಲ್ಲಿ ಇರ್ತಕ್ಕಂತ ಮತ್ತು ಉಳಿದ ಬಿಮಾರು ರಾಜ್ಯಗಳು ಅಂತ ಕರಿತೀವಿ. ಈ ಬಿಮಾರು ರಾಜ್ಯಗಳು ಸುಮಾರು 150 DCಗಳು, 150 ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ, ಆಫ್ರಿಕನ್ ಕಂಟ್ರಿಗಳಿಗೆ ನಮ್ಮ ದೇಶದ ಪಡಿತರವನ್ನ ಕೊಟ್ಟಿದ್ದಾರೆ. 69,000 ಕೋಟಿ ಹಗರಣ ಇದು. ಬನ್ನಿ ತನಿಖೆ ಮಾಡಿ, ಓಪನ್ ಮಾಡಿಸಿ.
ಸುಪ್ರೀಂ ಕೋರ್ಟ್ ಸುಮೋಟೋ ಈ ಕೇಸನ್ನು ತೆಗೆದುಕೊಳ್ಳಿ, 150 DCಗಳನ್ನ ಜೈಲಿಗೆ ಕಳಿಸಿ. ಈ ಅಕ್ಕಿ ಯಾರು ಕೊಟ್ಟರು? ನಮ್ಮ ಪ್ರಧಾನಿ ನರೇಂದ್ರ ಮೋದಿನೇ ಘೋಷಣೆ ಮಾಡ್ತಾ ಇರ್ತಾರೆ, ಎಲ್ಲಾ ದೇಶಗಳಿಗೆ ಅಕ್ಕಿ ಕೊಡ್ತಾ ಇರ್ತಾರೆ. ಆಗ ನಿಮ್ಗೆ ಕಾಣಿಸ್ತಿಲ್ವಾ? ಯಾಕೆ ಕೊಡ್ತೀರಾ ಅದನ್ನು ಕೇಳಲಿಲ್ಲ ಅದನ್ನು? ಇದು ನ್ಯಾಯಾಲಯದ ಇದನ್ನೆಲ್ಲ ಏನು ಇವತ್ತು ನಾನು ಫೇಸ್ಬುಕ್ ಎಲ್ಲ ಕಡೆ ಇದನ್ನ ಶೇರ್ ಮಾಡ್ತಾ ಇದ್ದಾರೆ, ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಅಂತ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಖಂಡಿತ ಇದು ಸಂವಿಧಾನ ವಿರೋಧಿ ಕೆಲಸ. ಇದು ಸುಪ್ರೀಂ ಕೋರ್ಟ್ ಮಾಡಿರೋದು, ಆ ಜಡ್ಜ್ಗೆ ಯಾವುದೇ ಅಧಿಕಾರ ಇಲ್ಲ. ಇದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಕಾನ್ಸ್ಟಿಟ್ಯೂಷನ್, ಇದಕ್ಕೆ ಯಾರು ತಲೆ ಹಾಕೋದಿಲ್ಲ. ಇದು ಪ್ರಜೆಗಳ ಹಕ್ಕು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರೋದು. ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಂದ ಜಡ್ಜ್ಗಳಿಗಾಗಿ ಜಡ್ಜ್ಗಳಿಗೋಸ್ಕರ ಇರೋ ಸರ್ಕಾರ ಅಲ್ಲ ಇದು. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.